ಅಭಿಮಾನಿಗಳು, ಮೋಸ್ಟ್ಲಿ ದರ್ಶನ್ ಅಭಿಮಾನಿಗಳೇ ಇಲ್ಲಿ ನೋಡಿ.
ಏನ ನೋಡ್ಬೇಕಕ್ಕ? ಅಲ್ಲ, ಏಂತ ಕೇಳ್ತಾ ಇದೀಯ ಅಂದ್ರೆ ಇಲ್ಲಿ ನೋಡಿ ಇಲ್ಲಿ ನೋಡಿ ಅಂತ ಒತ್ತಿ ಒತ್ತಿ ಹೇಳ್ದಲ್ಲ, ಅದಕ್ಕೋಸ್ಕರ ಏನ್ ನೋಡ್ಬೇಕು ಏನ್ ತೋರಿಸ್ತಾ ಇದೀಯಾ ಅಂತ ಹೇಳಿ ಕೇಳ್ದೆ ಅಷ್ಟೇ.
ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ಅಭಿಮಾನಿಗಳೇ ಇಲ್ಲಿ ನೋಡಿ ಅಂತ ಹೇಳ್ದಾಗ ಮೋಸ್ಟ್ಲಿ ನಿಮ್ಗೂ ಸಹ ಕನ್ಫ್ಯೂಸ್ ಆಗಿರ್ಬೋದು, ಏನ್ ಹೇಳ್ತಿದ್ದಾರೆ, ಮೊನ್ನೆ ಕುತ್ಕೊಂಡು ಬೈತಾ ಇದ್ರು, ಇವತ್ತು ದರ್ಶನ್ ಅಭಿಮಾನಿಗಳೇ ಅಂತ ಹೇಳ್ತಿದಾರಲ್ಲ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ. ಏನ್ ಮಾಡ್ತೀಯಾ? ಬ್ರಹ್ಮನ್ ಮಿಸ್ಟೇಕ್ ಹೆಣ್ಣಾಗುಟ್ಬಿಟ್ಟಿದ್ಯಾ?
ಎಸ್, ದರ್ಶನ್ ಅಭಿಮಾನಿಗಳು ಅಂದ್ರೆ ನೀವು ನಿಜವಾಗ್ಲೂ ಕರೆಕ್ಟ್ ಕಣ್ರಿ.
ಅಲ್ಲಕ್ಕೋ, ಇಷ್ಟೊಂಥರ ತಲೆ ಯಾಕೆ ಕೆಡ್ಸ್ಕಂತೀಯ? ಡಿ ಬಾಸ್ ಅವರು ಜೈಲೊಳಗೆ ಹೋಗ್ಬೇಕಾದ್ರೆ ಸಿಕ್ಕಾಪಟ್ಟೆ ಬೈತಿದ್ದೆ ಅಂತೇಳಿ ಎಲ್ಲರಿಗೂ ಗೊತ್ತೈತೆ. ಈಗ ಅವ್ರು ಈಚೆಗೆ ಬಂದ್ಮೇಲೆ ಎಲ್ಲಿ ಕೆಡ್ಕೊಂಡು ತಿಗ ಹೊಡಿತಾರೋ ಅನ್ನೋ ಭಯದಲ್ಲಿ ಏನೇನೋ ಮಾತಾಡ್ತಿದೀಯಲ್ಲಕ್ಕ.
ಇವತ್ತು ದರ್ಶನ್ ಅಭಿಮಾನಿಗಳೇ ಅಂತ ಹೇಳ್ತಿದಾರಲ್ಲ, ಎಸ್, ದರ್ಶನ್ ಅಭಿಮಾನಿಗಳು ಅಂದ್ರೆ
ಸಾಕು ಸಾಕು, ಜಾಸ್ತಿ ಪುಂಗೋದು ಒಳ್ಳೇದಲ್ಲ. ಡಿ ಬಾಸ್ ಅಲ್ಲ, ಡಿ ಬಾಸ್ ಫ್ಯಾನ್ಸ್ ಅಲ್ಲ, ಡಿ ಅಂದ್ರೆ ಡಿ ಬಾಸ್ ಅಲ್ಲ, ಡ್ಯಾಶ್ ಬಾಸ್ ಅಂತ ಹೇಳ್ತಿದ್ದವ್ರು ಯಾರಪ್ಪ? ಈಗ ಅಲ್ಲಿ ನೀವು ಕೊಂಡ್ರಿ ಕರೆಕ್ಟು ಅಂತ ಪುಂಗ್ತಾವ್ರಿ.
ಯಾಕಂತ ಹೇಳಿದ್ರೆ ನಮಗೂ ನಿಮ್ಗೂ ಆಗುತ್ತೆ, ನೀವು ತಪ್ಪು ಮಾಡ್ತೀರಾ, ನಾವು ಬೈತೀವಿ.
ಏ ಬೆಂಡೆಕಾಯಿ ಮುಕ್ತೋಳೆ, ನಾವು ತಪ್ಪು ಮಾಡ್ತೀವಿ ನೀವು ಬೈತೀನಿ ಅಂತಲ್ಲವ, ನೀನ್ ತಪ್ಪು ಮಾಡ್ದಾಗ ನಾವು ಬೈತಿದೀವಿ ಅಂತ ಹೇಳಿ ಹೇಳ್ಬೇಕು. ಗ್ರಾಮರ್ ಸಿಕ್ಕಾಪಟ್ಟೆ ಮಿಸ್ಟೇಕ್ ಮಾಡ್ತಾ ಇದೀಯ, ಸ್ವಲ್ಪ ನೋಡ್ಕೊಂಡು ಹೇಳು.
ಯಾಕಂತ ಹೇಳಿದ್ರೆ ನಮಗೂ ನಿಮ್ಗೂ ಆಗುತ್ತೆ, ನೀವು ತಪ್ಪು ಮಾಡ್ತೀರಾ, ನಾವು ಬೈತೀವಿ. ಸೊ ನಮಗೂ ನಿಮ್ಗೂ ಎಲ್ಲ ಒಂದ್ ಕಡೆ ಆಗ್ ಬರಲ್ಲ.
ಏ ಮಚ, ಇವಳಿ ದಂಧೆಲ್ ಡೀಪ್ ಆಗಿ ಮುಳುಗೋಗ್ಬಿಟ್ಟವಳೆ ಕಣ.
ಎಲ್ಲ ಒಂದ್ ಕಡೆ ಎಲ್ಲಕ್ಕ ಪೂರ್ತಿ ಆಗಿ ಬರಲ್ಲ ನಿಮ್ಮನ್ ಕಣ್ರಿ.
ಆದ್ರೂ ಕೂಡ ಇವತ್ತು ನಾನು ಅಪ್ರಿಶಿಯೇಟ್ ಮಾಡ್ತಾ ಇದ್ದೀನಿ ನಿಮ್ಗೆ.
ಗುರು,
I appreciate Darshan ಅಭಿಮಾನಿಗಳು.
ಅಕ್ಕ, ನೀನು ಅಪ್ರಿಷಿಯೇಟ್ ಮಾಡೋ ಅವಶ್ಯಕತೆ ನಮಗಂತೂ ಇಲ್ಲ. ನೀನು ಅಪ್ರಿಷಿಯೇಟ್ ಮಾಡಿದ್ರು ಒಂದೇ ಬಿಟ್ಟರು ಒಂದೇ, ಅದ್ರ ಅವಶ್ಯಕತೆ ಯಾವನ್ಗೂ ಇಲ್ಲ, ಯಾವಳಿಗೂ ಇರಲ್ಲ. ನಿನ್ನಂತ ಕಿತ್ತೋಗಿರೋರೆಲ್ಲ ಅಪ್ರಿಷಿಯೇಟ್ ಮಾಡ್ಕೊಂಡು ಕುತ್ಕೊಂಡ್ರೆ ಡಿ ಬಾಸ್ ಫ್ಯಾನ್ಸಿಗೆ ಸ್ವಲ್ಪನಾದ್ರು ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ಮಾಡಿದ್ಯಾ? ಅವ್ರಿಗೆ ಇರೋದ್ರಲ್ಲಿ 1% ಆರು ಐತಾ ನಿನಗೆ?
ವೇ ಚಾನ್ಸೇ ಇಲ್ಲ, ನೋ ವೇ.